Hi hello friends, welcome back to my channel. Friends, video last ಒಂದು ವಿಡಿಯೋದಲ್ಲಿ ಈ ಒಂದು RRB group ಡಿಗೆ ಸಂಬಂಧಪಟ್ಟಂತೆ 2008ರ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು 60 ಪ್ರಶ್ನೆಗಳನ್ನ ಬಿಡಿಸಿದ್ದು. ಸೊ ಈಗ 61ರ ನೋಡ್ತಾ ಹೋಗೋಣ. ಸೊ 60ನೇ ಪ್ರಶ್ನೆಗೆ ಉತ್ತರ 2008ರಿಂದ ಹೇಳಿದ್ವಿ, NR Narayan Murthy ಅಂತ ಹೇಳಿದ್ದೆ. ಅದೇ ರೀತಿ 2025 ಏನಿದು ಇವಾಗ ಯಾರು ಅಂತ ಕೇಳಿದ್ದೆ. ಸೊ ಆನ್ಸರ್ಸ್ ಕಮೆಂಟಲ್ಲಿ ತಿಳಿಸಿ ಅಂತಲೂ ಹೇಳಿದ್ದೆ. ಸೊ ಓಕೆ, ಇದಕ್ಕೆ ಆನ್ಸರ್ನ ನಾನೇ ಕೊಟ್ಬಿಡ್ತೀನಿ. ಈ ಒಂದು 2025ರಲ್ಲಿ ಇರ್ತಕ್ಕಂಥ ಈ ಒಂದು ಅಮೇರಿಕಾ ಭಾರತ ವಾಣಿಜ್ಯ ಸಮಿತಿಯ ಅಧ್ಯಕ್ಷರು ಯಾರಂತ ಹೇಳಿದರೆ ಅಟಲ್ ಕೇಶಪ್ ಅಂತಕ್ಕಂಥದ್ದು ಬರ್ತಾರೆ, ಅಟಲ್ ಕೇಶಪ್. ಸೊ ಇವರು 2025ರ ಅಮೇರಿಕಾ ಭಾರತ ವಾಣಿಜ್ಯ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ, ಪ್ರೆಸಿಡೆಂಟ್ ಅಂತ ಹೇಳಬಹುದಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಸೊ 61ನೇ ಪ್ರಶ್ನೆ ಮತ್ತು 62 ಈ ಒಂದು 2008 ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸೊ ಹಾಗೆ ನಾನು ಬಿಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ 63ನೇ ಪ್ರಶ್ನೆ ಹೇಗಿದೆ, ಯಾವ ಮೊಘಲ್ ರಾಣಿಯ ಹೆಸರನ್ನು ಮೊಘಲ್ ಫಾರ್ಮನ್ಗಳು ಮತ್ತು ನಾಣ್ಯಗಳ ಮೇಲೆ ಮುದ್ರಿಸಲಾಗಿತ್ತು? ಸೊ ಇಷ್ಟ ನೋಡ್ಕೊಳ್ಳಿ, ಯಾವ ಮೊಘಲ್ ರಾಣಿಯ ಹೆಸರನ್ನು ಮೊಘಲ್ ನಾಣ್ಯಗಳ ಮೇಲೆ ಮುದ್ರಿಸಲಾಗಿತ್ತು ಅಂತ ಪ್ರಶ್ನೆ ಇದೆ. ಸೊ ಆನ್ಸರ್ ಅಂತ ಹೇಳಿದ್ರೆ ಅದು ಬಂದು ನೂರ್ ಜಹಾನ್ ರವರು. So answer option A Noor Jahan ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮುಂದಿನ ಪ್ರಶ್ನೆ ನೋಡ್ತೋಣ. ಮಹಾರಾಜ್ ರಣಜಿತ್ ಸಿಂಗ್ ಇದರ ಮುಖ್ಯಸ್ಥರಾಗಿದ್ದರು ಅಂತ ಕೇಳಿದ್ದಾರೆ. ಸೊ ಮಹಾರಾಜ್ ರಣಜಿತ್ ಸಿಂಗ್ ಬಂದು ಸಿಖ್ ಸಾಮ್ರಾಜ್ಯ ಏನಿದೆಯೋ ಸಿಖ್ ಸಾಮ್ರಾಜ್ಯದ ಸ್ಥಾಪಕರಾಗಿರ್ತಾರೆ. ಸೊ ಹಾಗೆ ಹ್ಯಾಂಡ್ಸೆಟ್ ನೋಡ್ತಾ ಹೋದರೆ ನಿಸಾಂಗ್ ಕೊಡ್ತಾರೆ, ರಾಮಗ್ರಾಹಿ, ಸುಕರ್ಜಾಕಿಯ, ದಲೆವಾಲಿವ ಅಂತ ಕೊಡಿದ್ರೆ. ಸೊ ಇದು ಯಾವುದು ನೋಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಮಹಾರಾಜ್ ರಣಜಿತ್ ಸಿಂಗ್ ಬಂದು ಸಿಖ್ ಸಾಮ್ರಾಜ್ಯದ ಮುಖ್ಯಸ್ಥರು, ಸಿಖ್ ಸಾಮ್ರಾಜ್ಯದ ಸ್ಥಾಪಕರು ಅಂತಲೇ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಸೊ ಇದು ಕನ್ನಡದಿಂದ ಇಂಗ್ಲೀಷ್, ಸಾರಿ ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡೋದ್ರಿಂದ ಪೇಪರ್ನ ಸ್ವಲ್ಪ ಕ್ವಶನ್ಸ್ಗಳು ಸ್ವಲ್ಪ ಗೊಂದಲಗಳಿದ್ದಾವೆ. ಕ್ವಶನ್ಸ್ ಕ್ಲಾರಿಟಿ ಇದೆ, ಬಟ್ ಆನ್ಸರ್ ಸ್ವಲ್ಪ ಗೊಂದಲವನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಮೊಘಲರ ಕಾಲ ಜಜಾಮನಿ ವ್ಯವಸ್ಥೆ ಅಂತ ಕೂಡ, ಬಟ್ ಜಜಾಮನಿ ವ್ಯವಸ್ಥೆ ಅಂತಕ್ಕಂಥ ನಾವು ಮೊಘಲರಲ್ಲಿ ವರ್ಡ ನೋಡೋದೇ ಇಲ್ಲ. ಸೊ ಬಟ್ ಇಲ್ಲಿ ಜಾಗೀರ್ದಾರ್ ವ್ಯವಸ್ಥೆ ಅಂತ ನೋಡ್ತೀವಿ ಮೊಘಲರಲ್ಲಿ, ಬಟ್ ಇಲ್ಲಿ ಜಜಮಾನಿ ವ್ಯವಸ್ಥೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಕ್ವಶನ್ನ ಸ್ಕಿಪ್ ಮಾಡ್ತಾ ಹೋಗ್ತೀನಿ, ಆ್ಯಂಡ್ ಕರೆಕ್ಟಾಗಿ ಒಂದು ಇದಿಲ್ಲ. ಆ್ಯಂಡ್ ನೆಕ್ಸ್ಟು ಕೆಳಕಂಡ ಯಾವ ಹೇಳಿಕೆ ಸರಿ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಹಣಕಾಸಿನ ಆಯೋಗ ಅಥವಾ ಯೋಜನಾ ಆಯೋಗ ಸಂವಿಧಾನದತ್ತವಾದದ್ದು ಅಂತ ಕೊಟ್ಟಿದ್ದಾರೆ ಫಸ್ಟು. ಆ್ಯಂಡ್ ಅದರ ನಂತರ ಹಣಕಾಸಿನ ಆಯೋಗದ ಮಿತಿ ಕೇವಲ ಮುಂಗಡ ಪತ್ರವನ್ನು ಪರಿಶೀಲಿಸುವುದಕ್ಕೆ ಮಾತ್ರ, ಆದರೆ ಯೋಜನಾ ಆಯೋಗ ಒಂದು ರಾಷ್ಟ್ರದ ಬಂಡವಾಳ ತೆರಿಗೆ ಮತ್ತು ಆದಾಯ ವಿಷಯಗಳನ್ನು ಅಭ್ಯಸಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಏಕಕಾಲದಲ್ಲಿ ಒಬ್ಬ ವ್ಯಕ್ತಿ ಏಕಕಾಲದಲ್ಲಿ ಎರಡೂ ಆಯೋಗಗಳಲ್ಲಿ ಸದಸ್ಯನಾಗಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಹಣಕಾಸಿನ ಆಯೋಗ ಮತ್ತು ಯೋಜನಾ ಆಯೋಗದ ಕೆಲಸಗಳು ಮತ್ತು ಜವಾಬ್ದಾರಿಗಳು ಒಂದಕ್ಕೊಂದು ಸಂಧಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇದು ಬಂದು ಹಣಕಾಸಿನ ಆಯೋಗ ಮತ್ತು ಯೋಜನಾ ಆಯೋಗಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಇರ್ತಕ್ಕಂಥ ರಿಲೇಷನ್ಶಿಪ್ ಅಂತ ಸಂಬಂಧವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಫಸ್ಟ್ ಕ್ವಶನ್ ಹಣಕಾಸಿನ ಆಯೋಗ ಅಥವಾ ಯೋಜನಾ ಆಯೋಗದಿಂದ ಇದು ಸಂವಿಧಾನದತ್ತವಾದದ್ದು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ ನಾನು.
ನೋಡಿ, ಇಲ್ಲಿ ಬಂದಿರತಕ್ಕಂಥದ್ರಲ್ಲಿ ಸಂವಿಧಾನಾತ್ಮಕ ಆಯೋಗ ಅಂತ ಹೇಳಿದಾಗ ಸುಪ್ರೀಂ ಕೋರ್ಟು, ಹೈಕೋರ್ಟ್ ಬರುತ್ತೆ. ಅದೇ ರೀತಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಹಣಕಾಸು ಆಯೋಗ ಇದೆಯೋ, ಸೊ ಕೇಂದ್ರ ಮತ್ತು ರಾಜ್ಯ ಹಣಕಾಸು ಆಯೋಗ ಸಂವಿಧಾನಾತ್ಮಕ ಆಯೋಗದಲ್ಲಿ ಬರುತ್ತೆ. ಆದರೆ ಏನು ಯೋಜನಾ ಆಯೋಗ ಅಂತ ಇದೆಯೋ ಅದನ್ನು ನಾವು ನೀತಿ ಆಯೋಗ ಅಂತ ಚೇಂಜ್ ಮಾಡ್ತಾರೆ. ಅದನ್ನು ಆ ಯೋಜನಾ ಆಯೋಗ ಇದ್ದಿರ್ತಕ್ಕಂಥದ್ದು ನೀತಿ ಆಯೋಗ ಅಂತ ಚೇಂಜ್ ಮಾಡ್ತಾರೆ. ಸೊ ಅದು ಬರ್ತಕ್ಕಂಥದ್ದು ಭಾರತದಲ್ಲಿ ಸಂವಿಧಾನೇತರ ಆಯೋಗಗಳ ಅಡಿಯಲ್ಲಿ ಬರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಒಂದನೇ ಆಪ್ಷನ್ ಏನಿದೆಯೋ ಅದು ತಪ್ಪಾಗ್ತಕ್ಕಂಥದ್ದು. ಹಣಕಾಸಿನ ಆಯೋಗ ಅಥವಾ ಯೋಜನಾ ಆಯೋಗ ಸಂವಿಧಾನದತ್ತವಾದದ್ದು ಅಂತಕ್ಕಂಥದ್ದು ತಪ್ಪಾಗುತ್ತೆ. ಯಾಕಂದರೆ ಯೋಜನಾ ಆಯೋಗ ಅಂತಕ್ಕಂಥದ್ದು ಅಥವಾ ನೀತಿ ಆಯೋಗ ಅಂತಕ್ಕಂಥದ್ದು ಸಂವಿಧಾನಾತ್ಮಕ ಅಲ್ಲದೆ ಇರ್ತಕ್ಕಂಥ ಒಂದು ಇದರಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಆಗ ಆಪ್ಷನ್ 1 ತಪ್ಪಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಿದೆ, ಹಣಕಾಸಿನ ಆಯೋಗದ ಮಿತಿ ಕೇವಲ ಮುಂಗಡ ಪತ್ರವನ್ನು ಪರಿಶೀಲಿಸುವುದಕ್ಕೆ ಮಾತ್ರ, ಆದರೆ ಯೋಜನಾ ಆಯೋಗ ಒಂದು ರಾಷ್ಟ್ರದ ಬಂಡವಾಳ ತೆರಿಗೆ ಆದಾಯ ವಿಷಯವನ್ನು ಅಭ್ಯಸಿಸುತ್ತದೆ. ಇದು ಸರಿಯಾಗಿರ್ತಕ್ಕಂಥ ಒಂದು ಪಾಯಿಂಟ್ ಆಗಿರುತ್ತೆ. ಸೊ ಹಾಗೆ ಆನ್ಸರ್ ನಾವು ಇಲ್ಲಿ ಯಾವ್ದು ತೊಗೊಳ್ಬೋದು ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆಯೋ ಸೊ ಅದು ಸರಿಯಾದಂಥ ಒಂದು ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಎರಡನೇ ಸಿ ಕೊಟ್ಟಿದ್ರೆ ಏಕಕಾಲದಲ್ಲಿ ಒಬ್ಬ ವ್ಯಕ್ತಿ ಏಕಕಾಲದ ಎರಡೂ ಆಯೋಗದಲ್ಲಿ ಸದಸ್ಯನಾಗಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ, ಅದೊಂದು ತಪ್ಪ ಆನ್ಸರು. ಆ್ಯಂಡ್ ಹಣಕಾಸಿನ ಆಯೋಗ ಮತ್ತು ಯೋಜನಾ ಆಯೋಗದ ಕೆಲಸಗಳು ಮತ್ತು ಜವಾಬ್ದಾರಿಗಳು ಒಂದಕ್ಕೊಂದು ಸಂಧಿಸುವುದಿಲ್ಲ, it means ಸಂಬಂಧ ಇಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಎರಡಕ್ಕೂ ಒಂದಕ್ಕೊಂದು ಪರಸ್ಪರ ಪೂರಕವಾಗಿ ಕೆಲಸನ ಮಾಡ್ತಕ್ಕಂಥದ್ದಾಗಿರುತ್ತೆ. So answer option B. Yes, Bharat ಸಂವಿಧಾನ ರಚನಾ ಸಭೆಯ ಕರಡನ್ನು ತಯಾರಿಸಿ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ 1947ರಲ್ಲಿ, ಸೊ ಅದಕ್ಕಿಂತ ಮೊದಲು 46ರಲ್ಲಿ ಏನಾಗುತ್ತೆ, ಸಂವಿಧಾನ ರಚನಾ ಸಭೆಯನ್ನು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟು 47ರಲ್ಲಿ ಈ ಒಂದು ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಕರಡು ಸಮಿತಿಯನ್ನು ರಚನೆಯನ್ನು ಮಾಡ್ತಾರೆ. ಆ್ಯಂಡ್ ಅಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಯಾರಂತ ಹೇಳಿದರೆ 1947ರಲ್ಲಿ ಆಗ್ತಕ್ಕಂಥದ್ದು, 1947ರಲ್ಲಿ ಈ ಒಂದು ಕರಡು ಸಮಿತಿಯ ರಚನೆ ಆಗ್ತಕ್ಕಂಥದ್ದು. ಸೊ ಆವಾಗ ಬರ್ತಕ್ಕಂಥ ಬ್ರಿಟಿಷ್ ಪಾರ್ಲಿಮೆಂಟ್ ಬರಲ್ಲ, ಬ್ರಿಟಿಷ್ ಇಂಡಿಯನ್ ಇದು ಬರ್ತಾರೆ. ಬಟ್ ಬ್ರಿಟಿಷ್ ಪಾರ್ಲಿಮೆಂಟ್ ಅದು ನೇಮಕಾತಿಯನ್ನು ಮಾಡೋದಿಲ್ಲ. ಅದೇ ರೀತಿ ಗವರ್ನರ್ ಜನರಲ್ ಸಹ ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಇದು ಬರುತ್ತಲ್ಲ, ಸೊ ಇದು ಬರೋದಿಲ್ಲ. ಪ್ರಾಂತೀಯ ಶಾಸನ ಸಭೆಗಳಿಂದ ನೇಮಕವಾಗುತ್ತೆ. It means ಸದಸ್ಯರುಗಳಿಂದ, ಸಮಿತಿಯ ಒಂದು ಸದಸ್ಯರುಗಳಿಂದ ಈ ಒಂದು ರಚನಾ ಸಭೆ ಕರಡನ್ನು ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗೆ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಸಿ ಆಗಿರುತ್ತೆ. ಆಪ್ಷನ್ ಸಿ ಪ್ರಾಂತೀಯ ಶಾಸನ ಸಭೆಗಳಿಂದ ನೇಮಕವಾಗಿದ್ದು. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಬಂದು 2008ಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಅದನ್ನು ಸಹ ನಾನು ಸ್ಕಿಪ್ ಮಾಡ್ತೀನಿ, ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥದ್ದು. ಎಸ್, ನೆಕ್ಸ್ಟ್ ಅಮೇರಿಕಾ ಸಂಯುಕ್ತ ಪದ್ಧತಿ ಮತ್ತು ಭಾರತದ ಸಂಯುಕ್ತ ಪದ್ಧತಿಯಲ್ಲಿ ಸಾಮ್ಯವಿರುವ ಅಂಶ ಯಾವುದು? ಸೊ ನಿಮ್ಗೆ ಗೊತ್ತಿರಬಹುದು, ಈ ಒಂದು ಎರವಲನ್ನು ಪಡ್ಕೊಂಡಿರ್ತಕ್ಕಂಥ ಅಂತ ಹೇಳ್ತೀವಿ. ಸೊ ಏಕಪೌರತ್ವ, ಸಂವಿಧಾನದ 3 ಪಟ್ಟಿಗಳು, 2 ರೀತಿಯ ನ್ಯಾಯ ವ್ಯವಸ್ಥೆ, ಸಂವಿಧಾನ ಅರ್ಥೈಸುವ ಸಂಯುಕ್ತ ಸುಪ್ರೀಂ ಕೋರ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಅಮೇರಿಕಾ ಸಂಯುಕ್ತ ಪದ್ಧತಿಯಿಂದ ಎರವಲು ಪಡೆದಿರ್ತಕ್ಕಂಥ ಒಂದು ಎರವಲನ್ನು ಪಡೆದಿರ್ತಕ್ಕಂಥದ್ದು ಯಾವುದಂತ ಹೇಳಿದರೆ ನೋಡಿ, ಇಲ್ಲಿ ಏಕಪೌರತ್ವ ಬಂದು ಬ್ರಿಟನ್ನಿಂದ ಪಡ್ಕೊಂಡಿರ್ತಕ್ಕಂಥದ್ದು ಬ್ರಿಟನ್ನು. ಸೊ ಹಾಗಾಗಿ ಇದು ಬರೋದಿಲ್ಲ. ಅಮೇರಿಕ ಸಂಯುಕ್ತ ಪದ್ಧತಿ ಅಂತ ಹೇಳಿದಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಅಂತ ಏನಿದೆಯೋ ಸೊ ಇದನ್ನು ಎರವಲು ಪಡ್ಕೊಂಡಿರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ answer option D. And next, ರಾಜ್ಯಪಾಲರ ಅತ್ಯಂತ ಮಹತ್ವದ ಶಾಸನಾಧಿಕಾರವೆಂದರೆ ಕೊಟ್ಟಿದ್ದಾರೆ ರಾಜ್ಯ ಶಾಸಕಾಂಗಕ್ಕೆ ಸದಸ್ಯರ ನೇಮಿಸುವುದು, ಸುಗ್ರೀವಾಜ್ಞೆ ಹೊರಡಿಸುವುದು, ರಾಜ್ಯ ಶಾಸಕಾಂಗ ಪಾಸ್ ಮಾಡಿದ ಮಸೂದೆಗಳಿಗೆ ಸಹಿ ಹಾಕುವುದು, ರಾಜ್ಯ ಶಾಸನ ಸಭೆಯನ್ನು ವಿಸರ್ಜಿಸುವುದು. ನೋಡಿ, ಇಲ್ಲಿ ಎಲ್ಲ ಸಹ ರಾಜ್ಯಪಾಲರಿಗೆ ಸಂಬಂಧಪಟ್ಟಂಥ ಒಂದು ಅಧಿಕಾರಗಳಾಗಿರುತ್ತೆ. ಯಾಕಂದರೆ ಇಲ್ಲಿ ಸುಗ್ರೀವಾಜ್ಞೆ ಹೊರಡಿಸ್ತಕ್ಕಂಥದ್ದು ಸಹ ರಾಜ್ಯಪಾಲರು ಬರ್ತಾರೆ ರಾಜ್ಯದಲ್ಲಿ. ಬಟ್ ಆ್ಯಂಡ್ ನೆಕ್ಸ್ಟ್ ಏನು, ರಾಜ್ಯ ಶಾಸಕಾಂಗದಲ್ಲಿ ಈ ಒಂದು ಸಭೆಯನ್ನು ಮುಂದೂಡ್ತಕ್ಕಂಥ ವಿಸರ್ಜನಿಸ್ತಕ್ಕಂಥ ಒಂದು ಅಧಿಕಾರವೂ ಸಹ ಇರುತ್ತೆ. ಇಲ್ಲಿ ನೀವು ಎರಡು ಪಾಯಿಂಟನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅತ್ಯಂತ ಮಹತ್ವ ಅಂತಕ್ಕಂಥದ್ದು ಒಂದು ಪಾಯಿಂಟ್ ಅಬ್ಸರ್ವ್ ಮಾಡಿ, ಮತ್ತು ಶಾಸನಾಧಿಕಾರ ಅಂತಕ್ಕಂಥದ್ದು ಇದನ್ನು ಸಹ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದರೆ ಇಲ್ಲಿ 3-4 ಥರ ಬರ್ತವೆ. ಶಾಸನೀಯ ಅಧಿಕಾರ ಆಗಿರ್ಬೋದು ಅಥವಾ ಈ ಒಂದು ಹಣಕಾಸಿನ ಅಧಿಕಾರ ಆಗಿರ್ಬೋದು. ಸೊ ಈ ರೀತಿ ಒಟ್ಟು ಬರ್ತಕ್ಕಂಥದ್ದು ಈ 4 ಬರುತ್ತೆ. ಕಾರ್ಯಾಂಗೀಯ ಬರುತ್ತೆ, ಶಾಸಕಾಂಗ ಬರುತ್ತೆ, ಅದಾದ ನಂತರ ಹಣಕಾಸಿನ ಬರುತ್ತೆ, ನ್ಯಾಯಿಕ ಅಧಿಕಾರ, ಒಟ್ಟು 4 ಬರುತ್ತೆ. ಸೊ ಅದರಲ್ಲಿ ಶಾಸನೀಯ ಅಧಿಕಾರ ಅಂತ ಹೇಳಿದಾಗ ಅಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಕ್ಕಂಥದ್ದು ಸಹ ಬರುತ್ತೆ. ಆ್ಯಂಡ್ ಅದರ ಜೊತೆಗೆ ಈ ಒಂದು ಶಾಸನಸಭೆಯನ್ನು ವಿಸರ್ಜಿಸ್ತಕ್ಕಂಥದ್ದು ಅಥವಾ ಮುಂದೂಡ್ತಕ್ಕಂಥದ್ದು ಒಂದು ಅಧಿಕಾರವೂ ಸಹ ಅವ್ರಿಗೆ ಇರ್ತಕ್ಕಂಥದ್ದಾಗುತ್ತೆ. ಬಟ್ ಇಲ್ಲಿ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ, ರಾಜ್ಯ ಶಾಸನಸಭೆಯನ್ನು ವಿಸರ್ಜಿಸುವುದು. ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಒಂದು ರಾಜ್ಯದಲ್ಲಿ ಸಂವಿಧಾನಬದ್ಧವಾದ ತುರ್ತು ಪರಿಸ್ಥಿತಿ ಘೋಷಿಸುವ ಸಂದರ್ಭದಲ್ಲಿ ಭಾರತದ ರಾಷ್ಟ್ರಪತಿಯು ಹೈಕೋರ್ಟ್ ಸೇರಿದಂತೆ ರಾಜ್ಯ ಸರ್ಕಾರದ ಎಲ್ಲ ಕೆಲಸಗಳನ್ನು ರಾಷ್ಟ್ರಪತಿ ವಹಿಸಿಕೊಳ್ಳುತ್ತಾರೆ. ರಾಜ್ಯಪಾಲರ ಅಡಿಯಲ್ಲಿ ರಾಜ್ಯ ಶಾಸಕಾಂಗದ ಕಾರ್ಯಗಳನ್ನು ಮಾಡುವುದು, ಹೈಕೋರ್ಟ್ ಕಾರ್ಯಗಳನ್ನು ಹೊರತುಪಡಿಸಿ ರಾಜ್ಯದ ಎಲ್ಲ ಕಾರ್ಯಗಳನ್ನು ವಹಿಸಿಕೊಳ್ಳುವುದು ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ರಾಷ್ಟ್ರಪತಿಯವರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಯಾವ ರೀತಿ ಒಂದು ರಾಜ್ಯದಲ್ಲಿ ಅವರ ಒಂದು ಅಧಿಕಾರ ಇರುತ್ತೆ ಅಂತ ಹೇಳಿದರೆ ಅದು ಬಂದು ರಾಜ್ಯಪಾಲರ ಅಡಿಯಲ್ಲಿ ರಾಜ್ಯ ಶಾಸಕಾಂಗದ ಕಾರ್ಯಗಳನ್ನು ಮಾಡುವುದು, ಆಪ್ಷನ್ ಬಿ ಆಗಿರುತ್ತೆ. ಎಸ್, ನೆಕ್ಸ್ಟ್ ಭಾರತದ ಕ್ರೋಢೀಕರಣ ನಿಧಿಯ ಮೇಲೆ ವಿಧಿಸುವ ವೆಚ್ಚ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಇಲ್ಲಿ ಲೋಕಸಭಾಧ್ಯಕ್ಷರ ಖರ್ಚು ವೆಚ್ಚಗಳು, ಸಾಲ ಮರುಪಾವತಿ, ಸಾಲ ಮತ್ತು ಅದರ ಸೇವೆಗಳ ಮೇಲಿನ ವೆಚ್ಚ, ಹೈಕೋರ್ಟ್ ನ್ಯಾಯಾಧೀಶರ ಪಿಂಚಣಿ, ವಿವಾದ ಬಗೆಹರಿಸಲು ನೇಮಕವಾದ ನ್ಯಾಯಮಂಡಳಿಗೆ ಬೇಕಾದ ಖರ್ಚು ವೆಚ್ಚ ಅಂಡ್ ಭಾರತದ ಲೆಕ್ಕ ಪರಿಶೋಧಕರು ಮತ್ತು ಮಹಾಲೆಕ್ಕ ಪರಿಶೋಧಕರ ಕಚೇರಿಯ ಆಡಳಿತಾತ್ಮಕ ವೆಚ್ಚಗಳು ಎಲ್ಲ ಸಹ ಇನ್ಕ್ಲೂಡ್ ಆಗುತ್ತೆ. ಸೊ ಇಲ್ಲಿ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ option A, sorry S P Q R S, ಇದು ಪಿ ಬರಬೇಕು. P Q R S T ಏನು ಕೊಟ್ಟಿದ್ದಾರೋ 5 ಆಪ್ಷನ್ಸ್ಗಳು ಸಹ ಇದಕ್ಕೆ ಬರ್ತವೆ. ಸೊ ಇದೆಲ್ಲ ನೋಡ್ತಾ ಹೋದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಸೊ ಇದಕ್ಕೆ ಜಸ್ಟ್ ಆನ್ಸರ್ಸ್ ಮಾತ್ರ ನಾನು ಕೊಡ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ.
ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಬೇರೆ ಬೇರೆ ಲೋಹಗಳಿಂದ ಮಾಡಿರುವ ಒಂದೇ ದಪ್ಪ ಗಾತ್ರ ಇರುವ 4 ಪಾತ್ರೆಗಳಲ್ಲಿ ಸಮಾನವಾಗಿ ನೀರನ್ನು ತೆಗೆದುಕೊಳ್ಳಲಾಗಿದೆ. ಈ 4 ಪಾತ್ರೆಗಳನ್ನು ಬೆಂಕಿಯ ಜ್ವಾಲೆಯಿಂದ ಸಮಾನಾಗಿ ಕಾಯಿಸಿದಾಗ ಯಾವ ಪಾತ್ರೆಯಲ್ಲಿನ ನೀರು ಮೊದಲು ಕುದಿಯುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ, ತಾಮ್ರದಿಂದ ಫಸ್ಟ್ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದರ ಒಂದು ಕುದಿಯೋ ಬಿಂದು ಜಾಸ್ತಿ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಸರಕು ಸಾಗಾಣಿಕೆಯ ಮಾರ್ಗಗಳಲ್ಲಿ ಇದು ಬಂದು ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟದ್ದು ಈ ಒಂದು ಕ್ವಶನು, ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ತೀನಿ. ಒಬ್ಬ ಪ್ರಾಮಾಣಿಕ ತನಗೆ ಅನುಮತಿ ನೀಡಿದಕ್ಕಿಂತ ಹೆಚ್ಚು ಸರಕು ಸಾಗಿಸುವಾಗ ರಿಯಾಯಿತಿಗಿಂತಲೂ ಹೆಚ್ಚು ಸರಕನ್ನು ಸಾಗಿಸುತ್ತಾನೆ. ಆಗ ಪ್ರಯಾಣಿಕನಿಗೆ ಎಷ್ಟು ಹೆಚ್ಚಿನ ದರವನ್ನು ಆ ತೂಕಕ್ಕೆ ವಿಧಿಸಲಾಗುತ್ತೆ ಅಂತ ಹೇಳಿದ್ರೆ ಸಾಮಾನ್ಯ ಲಗೇಜ್ ದರ ಏನಿರುತ್ತೋ ಆ ಲಗೇಜ್ ದರನ ಅದಕ್ಕೂ ಸಹ ಹಾಕ್ತಾರೆ ಅವರು. ಆ್ಯಂಡ್ ನೆಕ್ಸ್ಟ್ ಬಂದು ಸೊ ಇನ್ನೂ ಸಹ ಸ್ಕಿಪ್ ಮಾಡ್ತೀನಿ, ಯಾಕಂದರೆ ಇದು 2008ರ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ 16 ವಲಯ ಮತ್ತು 67 ವಿಭಾಗಗಳು ಕಂಡುಬರುತ್ತೆ, ಬಟ್ ಇವಾಗ ಅದು ಜಾಸ್ತಿ ಆಗಿದೆ. ಎಸ್, ನೆಕ್ಸ್ಟ್ ಭಾರತ ಸಂವಿಧಾನದ ಯಾವ ವಿಧಿಯು ಹೀಗೆಂದು ಹೇಳಿದೆ, 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವ ಮಗುವೂ ಸಹ ಕಾರ್ಖಾನೆ ಅಥವಾ ಗಣಿ ಅಥವಾ ಕೆಲಸವನ್ನು ಮಾಡಬಾರದು ಅಂತ ಹೇಳ್ತಕ್ಕಂಥ ಒಂದು ವಿಧಿ ಯಾವುದು ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಆನ್ಸರ್ ಅಂತ ಹೇಳಿದ್ರೆ 24ನೇ ವಿಧಿ ಆಗಿರುತ್ತೆ, ಆಪ್ಷನ್ ಎ 24ನೇ ವಿಧಿ ಈ ಒಂದು ವಿಷಯವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವಿದ್ಯುತ್ ರೈಲು ಮಾರ್ಗದಲ್ಲಿ ಓವರ್ ಹೆಡ್ ವಿದ್ಯುತ್ ಟ್ರ್ಯಾಕ್ಸನ್ನಲ್ಲಿರುವ ವಿದ್ಯುತ್ ವೋಲ್ಟೇಜ್ ಎಷ್ಟು ಅಂತ ಕೇಳಿದರೆ, ಸೊ ಇದು ಒಂದು ಫಿಸಿಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸೊ ಆನ್ಸರ್ ಆಪ್ಷನ್ 12 kV. Next ವಿಧಗಳ ಅಂತ ಕೊಟ್ಟಿದ್ರೆ ವಿದಳನ ಕ್ರಿಯೆಯಿಂದ ಶಕ್ತಿಯು ಇದರಲ್ಲಿ ಬಿಡುಗಡೆಯಾಗುತ್ತೆ. ವಿದಳನ ಕ್ರಿಯೆ ನಿಮ್ಗೆ ಗೊತ್ತಿರಬಹುದು, ವಿದಳನ ಬರುತ್ತೆ. ವಿದಳನ ಕ್ರಿಯೆಯಿಂದ ಶಕ್ತಿಯು ಇದರಲ್ಲಿ ಬಿಡುಗಡೆಯಾಗುತ್ತದೆ ಯಾವುದಂತ ಹೇಳಿದರೆ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಬೈಜಿಕ ಸಮ್ಮಿಲನ ಬಂದು ಸೂರ್ಯನಿಂದ ಆಗಿರುತ್ತೆ ಆ್ಯಂಡ್ ವಿದಳನ ಬಂದು ಪರಮಾಣು ಬಂಬ, ಆಪ್ಷನ್ ಸಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಡಯಾಕಾಂತೀಯ ವಸ್ತುವಿನ ಬಳಿಗೆ ದಂಡಕಾಂತದ ಉತ್ತರ ಅಥವಾ ದಕ್ಷಿಣ ಧ್ರುವವನ್ನು ತಂದಾಗ ಅದು ಧ್ರುವಗಳಿಂದ ಆಕರ್ಷಿಸುತ್ತದೆ, ಆಪ್ಷನ್ ಎ. ಎಷ್ಟು ದೂರದ ಮಾನವನ ಕಣ್ಣಿಗೆ ಸ್ಪಷ್ಟವಾಗಿ ಕಾಣದ ವಸ್ತುವಿನ ಚಿತ್ರ ತೆಗೆಯಲು ಕ್ಯಾಮರಾದಲ್ಲಿ ಬಳಸುವ ಬೆಳಕು ಯಾವುದು? ಅತಿ ನೇರಳ ಕಿರಣ, ಸೋಡಿಯಂ ಬೆಳಕು, ದೃಗ್ಗೋಚರ ಆ್ಯಂಡ್ ಹವಾ ಕೆಂಪು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಲವೊಂದು ವರ್ಡ್ಗಳು ಮಿಸ್ಪ್ಲೇಸ್ ಆಗಿದೆ. ಸೊ ಆನ್ಸರ್ ಮಾತ್ರ ನಾನು ಡೈರೆಕ್ಟಾಗಿ ಕೊಡ್ತಾ ಹೋಗ್ತೀನಿ. ಸೊ ಆನ್ಸರ್ ಬಂದು ಆಪ್ಷನ್ ಡಿ, ಹವಾ ಕೆಂಪು ವಿಕಿರಣ, ಆಪ್ಷನ್ ಡಿ. ನೆಕ್ಸ್ಟು ನಾವು ಒಂದು ಶಬ್ದವನ್ನು ಕೇಳಿದಾಗ ಅದರ ಮೂಲವನ್ನು ಇದರಿಂದ ಪತ್ತೆ ಹಚ್ಚಬಹುದು. ಸೊ ಒಂದು ಮೂಲವನ್ನು ಕೇಳಿದರೆ ಶಬ್ದವನ್ನು ಅಳಿತಕ್ಕಂಥದ್ದು ಡೆಸಿಮಲ್, ಓಕೆ, ಬಟ್ ಅಲ್ಲಿ ತರಂಗಾಂತರ, ತೀವ್ರತೆ, ಆಂಪ್ಲಿಟ್ಯೂಡು, ಓವರ್ ಟ್ಯೂನ್ಸ್ ಅಂತ ಕೊಡ್ತಾರೆ. ನಾವು ಒಂದು ಶಬ್ದವನ್ನು ಕೇಳಿದಾಗ ಅದರ ಮೂಲ ಯಾವುದರಿಂದ ಬಂತು ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚತಕ್ಕಂಥ ಶಬ್ದದ ಓವರ್ ಟ್ಯೂನ್ಸ್, ಆಪ್ಷನ್ ಡಿ ಆಗಿರುತ್ತೆ. ಎಸ್, 83ನೇ ಪ್ರಶ್ನೆ ರಾಂಗ್ ಇದೆ. ನೆಕ್ಸ್ಟ್ 84ನೇ ಪ್ರಶ್ನೆ ಈ ರೀತಿ ಇದೆ, 476ರಿಂದ ಪೂರ್ಣವಾಗಿ ಭಾಗವಾಗುವ 5 ಅಂಕಿಗಳ ಚಿಕ್ಕ ಸಂಖ್ಯೆ ಕೇಳಿದರೆ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿಕ್ಕ ಸಂಖ್ಯೆಯಲ್ಲಿ ಏನಿದೆಯೋ, ಚಿಕ್ಕ ಸಂಖ್ಯೆ ಅಂತಂದರೆ 10,000 ಇದೆ. ಸೊ 10,000ವನ್ನು ನೀವು 476ರಿಂದ ನೀವು ಡಿವೈಡ್ ಮಾಡ್ತಾ ಹೋಗಿ. ಸೊ 476ರಿಂದ ಡಿವೈಡ್ ಮಾಡಿದಾಗ ನಿಮಗೆ 4 ಶೇಷ ಉಳಿಯುತ್ತೆ, 4 ಶೇಷ ಉಳಿಯುತ್ತೆ. ನಿಮ್ಗೆ 4 ಶೇಷ ಉಳಿದಾಗ ಸೊ ಆ 4 ಏನಿದೆಯೋ ಆ 4ನ್ನು 476ರಿಂದ ಮೈನಸನ್ನು ಮಾಡಿದ್ರೆ 472 ಬರುತ್ತೆ. ಈ 472ನ 10,000ಕ್ಕೆ ನೀವು ಕೂಡ್ಕೊಂಡಾಗ ಅಲ್ಲಿಗೆ 10,472 ಬರುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಆಗಿರುತ್ತೆ. ಅಂದರೆ 476ರಿಂದ ನೀವು 10,000ವನ್ನು ಅತಿ ಕಡಿಮೆ ಅಂತ ಕೊಡ್ತಾರಲ್ವ, ಸೊ ಹಾಗೆ 10,000 ತೊಗೊಳ್ರಿ. 10,000 ನೀವು ಡಿವೈಡ್ ಮಾಡಿದಾಗ 4 ರಿಮೈಂಡರ್ ಶೇಷ ಉಳಿಯುತ್ತೆ. ಆ ರಿಮೈಂಡರ್ನ 476ರಿಂದ ಮೈನಸ್ ಮಾಡಿದ್ರೆ 472 ಉಳ್ಕೊಳ್ಳುತ್ತೆ. ಆ 472 ನೀವು 10,000ಕ್ಕೆ ಕೂಡ್ಕೊಂಡಾಗ 10,472 ಬರುತ್ತೆ. ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಒಬ್ಬ ವ್ಯಕ್ತಿ ಒಂದು ರೇಡಿಯೋವನ್ನು ಏನು ಮಾಡ್ತಾನೆ, 800 ರೂಪಾಯಿ ಕೊಂಡ್ಕೊಳ್ತಾನೆ ಮತ್ತು ರಿಪೇರಿಗಾಗಿ 400 ರೂಪಾಯಿ ಖರ್ಚು ಮಾಡ್ತಾನೆ. ಅಂದರೆ ಟೋಟಲಾಗಿ ಅವ್ನು ಸ್ಪೆಂಡ್ ಮಾಡ್ತಕ್ಕಂಥದ್ದು ಎಷ್ಟು, 1200 ರೂಪಾಯಿ ಆಗಿರುತ್ತೆ. ಅದಾದ ನಂತರ ಏನು ಮಾಡ್ತಾನೆ, 1500 ರೂಪಾಯಿಗೆ ಮಾರಾಟ ಮಾಡ್ತಾನೆ. ಅಲ್ಲಿಗೆ 300 ರೂಪಾಯಿ ಲಾಭ ಉಳಿಯುತ್ತೆ. 300 ರೂಪಾಯಿ ಲಾಭ ಅಂದರೆ 1200ಕ್ಕೆ 300 ರೂಪಾಯಿ ಲಾಭ ಆದರೆ ಅಲ್ಲಿಗೆ 100 ರೂಪಾಯಿಗೆ ಎಷ್ಟಾಯಿತು ಅಂತ ಹೇಳಿದ್ರೆ 25%. ಡಿವೈಡ್ ಮಾಡ್ತಾ ಹೋಗಿ ಆನ್ಸರ್ ಬರುತ್ತೆ 25%. ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಸರಣಿಯಲ್ಲಿ ಬರಬೇಕಾದ ಮುಂದಿನ ಚಿತ್ರ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಪ್ರಶ್ನೆ ಈ ರೀತಿ ಇದೆ, ಬಟ್ ಆನ್ಸರ್ ಆಪ್ಷನ್ ಎ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಆಪ್ಷನ್ ಎ ಅಂತ ಕೊಟ್ಟು, ಬಟ್ ಇದು ಯಾವ ಆ್ಯಂಗಲಿಂದ ಅಂತ ಅಷ್ಟು ಸಮಂಜಸವಾಗಿ ಆನ್ಸರು ಇದಿಲ್ಲ, ಆಪ್ಷನ್ ಎ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಗುಂಪಿಗೆ ಸೇರಿದಂಗೆ ಗುರುತಿಸಿ ಗ್ರಾಫೈಟು, ಹೆಮರಾಲ್ಡು, ವಜ್ರ, ಕಲ್ಲಿದ್ದಲು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ. ಯಾಕಂತ ಹೇಳಿದ್ರೆ ಗ್ರಾಫೈಟು, ವಜ್ರ, ಕಲ್ಲಿದ್ದಲು ಅನ್ನೋದು ಕಾರ್ಬನ್ನ ಬಹುರೂಪಿಗಳಾಗಿರುತ್ತೆ. ಸೊ ಹೆಮರಾಲ್ಡ್ ಅದರಿಂದ ಹೊರಗಡೆ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒಂದು ಸಂಕೇತದ ಪ್ರಕಾರ ರಿಟೈಲ್ ಎನ್ನುವುದಕ್ಕೆ ಒಂದು ಇದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಎಕ್ಸ್ಪೆಕ್ಟ್ನ ಸಂಕೇತದ ಪ್ರಕಾರ ಯಾವ ರೀತಿ ಬರಬೇಕಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸೊ ಇನ್ನು ಆನ್ಸರ್ ಅಂತ ನಾವು ನೋಡ್ತಾ ಹೋದರೆ ನೋಡಿ, ಆನ್ಸರ್ ಬಂದು ಇಲ್ಲಿ ಯಾವುದು ಅಲ್ಲ ಅಂತಾಗಿರುತ್ತೆ. ಯಾಕಂತ ಹೇಳಿದ್ರೆ ನಿಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ, ಸೊ ನೋಡಿ ಇಲ್ಲಿ ಆರ್ಗೆ ಯು ಕೊಟ್ಟಿದ್ದಾರೆ, ಆರ್ ಆದಮೇಲೆ ಯು ಬಂದಿದೆ. ಸೊ ಆರ್ ಆದಮೇಲೆ ನಮ್ಗೆ ಏನು ಬರಬೇಕು, ಎಸ್ ಟಿ ಯು ಮೂರು ಸಂಖ್ಯೆ ಆದಮೇಲೆ ಬಂದಿದೆ. ಅದೇ ರೀತಿ ಇ ಆದಮೇಲೆ ನಮ್ಗೆ ಏನು ಬರಬೇಕು, ಇ ಆದಮೇಲೆ ಎಫ್ ಜಿ ಎಚ್ ಬರಬೇಕು, ಹೌದಲ್ವಾ? ಸೊ ಇ ಆದಮೇಲೆ ಎಫ್ ಜಿ ಎಚ್. ಸೊ ಈ ರೀತಿ ನಾವು ನೋಡ್ತಾ ಹೋದರೆ ಫಸ್ಟ್ ಏನಿದೆ ಅಲ್ಲಿ ಕ್ಯೂ ಇದೆ, ಎಫ್ ಎಫ್ ಇದೆ, ಇ ಆದಮೇಲೆ ಎಫ್ ಬರಲ್ಲ, ಹೌದಾ? ಸೊ ಆ್ಯಂಡ್ ಅದೇ ರೀತಿ ಇ ಆದಮೇಲೆ ಕೊಟ್ಟಿದ್ದಾರೆ ಎಫ್ ಕೊಟ್ಟಿದ್ದಾರೆ, ಇ ಆದಮೇಲೆ ಎಫ್ ಕೊಟ್ಟಿದ್ದಾರೆ, ಎಕ್ಸ್ ಆದಮೇಲೆ ವೈ ಬರಬೇಕು. ಓಕೆ, ಎಕ್ಸ್ ಆದಮೇಲೆ ವೈ, ಬಟ್ ಆರ್ ಆದಮೇಲೆ ಯು ಕೊಟ್ಟಿದ್ದಾರೆ ನೋಡಿ, ಇದು ತಪ್ಪಾಗಿರ್ತಕ್ಕಂಥದ್ದಾಗಿರುತ್ತೆ. ಫಸ್ಟ್ ಒಂದು ಲೆಟರಲ್ಲೇ ತಪ್ಪಿದೆ ಅದು. ಸೊ ಆ ರೀತಿ ನೋಡಿಕೊಂಡು ಮಾಡ್ತಾ ಹೋಗ್ಬೇಕಾಗುತ್ತೆ, ಇಲ್ಲಿ ಯಾವುದು ಆನ್ಸರ್ ಬರೋದಿಲ್ಲ.
ವೆರಿ ಸಿಂಪಲ್ ಇದೆ ಅದು, ಪ್ರಶ್ನೆ ಏನು ಅಷ್ಟೊಂದು ಇದಿಲ್ಲ. ಸೊ ಫಸ್ಟ್ ಲೆಟರ್ ಏನಿದೆಯೋ ಅದು ರಾಂಗ್ ಇದೆ. ಸೊ ಇಲ್ಲಿ ಯಾವುದು ಅಲ್ಲ ಅಂತಕ್ಕಂಥದ್ದು ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಸರಣಿಯಲ್ಲಿ ಬಿಟ್ಟಿರುವ ಅಕ್ಷರಗಳ ಗುಂಪನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಸೇಮ್ ಏನಂತ ಹೇಳಿದ್ರೆ ಸಿ ಆದಮೇಲೆ ಎಫ್ ಕೊಟ್ಟಿದ್ದಾರೆ, ಸಿ ಆದಮೇಲೆ ಡಿ ಇ ಎರಡು ಮಿಸ್ ಆಗಿದೆ, ಎಫ್ ಆದಮೇಲೆ I J ಈ ರೀತಿ ನಾವು ನೋಡ್ಕೊಳ್ತಾ ಹೋದರೆ ಎರಡೆರಡಕ್ಕೆ ಹೋಗಿದೆ ನೋಡಿ. ಇಲ್ಲಿ ಸಿ ಇದೆ, ಸಿ ಆದಮೇಲೆ ಎಫ್ ಕೊಟ್ಟಿದ್ದಾರೆ, ಇ ಡಿ ಮಿಸ್ ಆಗಿದೆ. ಅದಾದ ನಂತರ ಎಫ್ ಆದಮೇಲೆ ಜಿ ಎಚ್ ಐ ಇದೆ, ಐ ಆದಮೇಲೆ ಜೆ ಕೆ ಆದಮೇಲೆ ಎಲ್ ಬರಬೇಕು, ಹೌದಾ? ಸೊ ಎಲ್ ಬರಬೇಕು, ಆಪ್ಷನ್ ಬಿನಲ್ಲಿದೆ ನೋಡಿ. ಸೊ ಈ ರೀತಿ ನಾವು ನೋಡ್ಕೊಳ್ಬಹುದು. ಅದಾದ ನಂತರ ನೀವು ಬೇಕಾದ್ರೆ ಎಕ್ಸ್ ಆದಮೇಲೆ ಯು ಹಿಂದಕ್ಕೆ ಬಂದಿದೆ, ಸೊ ಅದು ಹಿಂದಕ್ಕೆ ಬಂದಿರತಕ್ಕಂಥದ್ದು ನೀವು ನೋಡ್ಕೊಳ್ಬಹುದು. ಫಸ್ಟ್ ವರ್ಡನ್ನು ನಾವು ನೋಡ್ಬೋದು, ಎಲ್ ಬರಬೇಕಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ವಜ್ರದಲ್ಲಿ ಇಂಗಾಲದ 4 ವೇಲೆನ್ಸ್ ಎಲೆಕ್ಟ್ರಾನ್ಗಳು ಈ ರೀತಿ ಜೋಡಣೆಯಾಗಿರ್ತವೆ ಅಂತ ಕೊಟ್ಟಿದ್ದಾರೆ. ಚತುರ್ಮುಖ, ಆಸ್ಪೆಟಿಕ, ಸರಳ ರೇಖೆ, ಸಮತಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ ಎ ಚತುರ್ಮುಖ. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಸಂಖ್ಯೆ ಮತ್ತು ಅದರ 2/5 ವ್ಯತ್ಯಾಸ 30 ಹಾಗಾದರೆ ಆ ಸಂಖ್ಯೆ ಯಾವುದು ಅಂತ ಕೊಟ್ಟಿದ್ದಾರೆ, ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಒಂದು ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ನಮ್ಗೆ ಯಾವುದೋ ಒಂದು ಸಂಖ್ಯೆ ಗೊತ್ತಿಲ್ಲ ಅಂತ ತಗೊಂಡ್ರೆ ವ್ಯತ್ಯಾಸ ಎಸ್ 2/5 ವ್ಯತ್ಯಾಸ 30 ಮೈನಸ್ 2/5 ವ್ಯತ್ಯಾಸ 30. ಸೊ ಈ ರೀತಿ ನಾವು ಹಾಕ್ಕೊಳ್ಬಹುದಾಗಿರುತ್ತೆ. ಅಂದರೆ ಎಕ್ಸ್ ಮೈನಸ್ 2/5 ಈಕ್ವಲ್ಸ್ 30 ಮಾಡಿದಾಗ ನಿಮಗೆ ಬರ್ತಕ್ಕಂಥ ಎಕ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತ ಹೇಳಿದರೆ ನಮಗೆ ಡೈರೆಕ್ಟಾಗಿ ಆನ್ಸರ್ ಹೇಳ್ತೀನಿ, ಎಕ್ಸ್ ಬಂದು 50 ಬರುತ್ತೆ. ಓಕೆ, ಸೊ ನೀವು ಇದನ್ನು ಈ ರೀತಿ ಮಾಡಬಹುದು. ಎಕ್ಸ್ ಹಾಗೆ ಹಾಕ್ಕೊಂಡು ಈ ಕಡೆ ಕಳಿಸ್ಬಿಟ್ಟು 30 ಮೈನಸ್ ಅದು ಈ ಕಡೆ ಪ್ಲಸ್ ಆಗುತ್ತೆ 2/5. ಸೊ ನೀವು LCM ತೊಗೊಂಡು ಆನ್ಸರ್ನ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು 26 ಜನರು ಒಂದು ಕೆಲಸವನ್ನು 17 ದಿನಗಳಲ್ಲಿ ಮುಗಿಸುತ್ತಾರೆ. ಎಷ್ಟು? ಫಸ್ಟ್ ನೀವು ಈ ರೀತಿನೇ ಹಾರ್ಡ್ ಹಾಕೋಬೇಕು. ಫಸ್ಟು ಜನರನ್ನು ಹಾಕ್ಕೊಳ್ಬೇಕು, ಅದಾದ ನಂತರ ಕೆಲಸ ಹಾಕ್ಕೊಳ್ಬೇಕು, ಅದಾದ ನಂತರ ದಿನಗಳನ್ನು ಹಾಕ್ಕೊಳ್ಬೇಕು. 26 ಜನ ಒಂದು ಕೆಲಸವನ್ನು 17 ದಿನಗಳಲ್ಲಿ ಮಾಡ್ತಾರೆ. ಅದೇ ರೀತಿ ಅದೇ ಕೆಲಸವನ್ನು ಒಂದು ಸೇಮ್ ಕೆಲಸ 13 ದಿನಗಳಲ್ಲಿ ಮುಗಿಸ್ತಾರೆ. ಸೊ 13 ದಿನಗಳಲ್ಲಿ ಮುಗಿಸಿದ್ರೆ ಬೇಕಾಗಿರ್ತಕ್ಕಂಥ ಹೆಚ್ಚುವರಿ ಕೆಲಸಗಳು ಎಷ್ಟು ಅಂದರೆ 26 ಜನಕ್ಕೆ ಎಕ್ಸ್ಟ್ರಾ ಎಷ್ಟು ಬರ್ತಾರೋ ಅದನ್ನು ಮಾಡಬೇಕು. ಸೊ ನೀವು ಇದನ್ನು ಈ ರೀತಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. 26 ಪ್ಲಸ್ ಎಕ್ಸು 1 13 ಮಾಡ್ಕೊಳ್ಳಿ, ಅದಾದ ನಂತರ 26 ಇಂಟು 1 ಇಂಟು 17 ಮಾಡಿಕೊಂಡು ನಿಮಗೆ ಆನ್ಸರ್ ಈಸಿಯಾಗಿ ಫೈಂಡ್ ಔಟ್ ಆಗುತ್ತೆ. ಓಕೆ, ಸೊ ಈ ರೀತಿ ಮಾಡ್ಕೊಂಡಾಗ ನಿಮಗೆ ಬರ್ತಕ್ಕಂಥ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಬಿ 8 ಜನ ಎಕ್ಸ್ಟ್ರಾ, ಅಂದರೆ 26 ಜನರ ಜೊತೆಗೆ 8 ಜನ ಸೇರಿಸ್ಕೊಂಡು ಒಂದು ಕೆಲಸ, ಆ ಕೆಲಸವನ್ನು 13 ದಿನದಲ್ಲಿ ಮುಗಿಸ್ತಾರೆ. ಈ ಕ್ರಾಸ್ ಮಲ್ಟಿಪ್ಲೈ ಮಾಡಿ ಎಕ್ಸ್ ವ್ಯಾಲ್ಯೂ ಕಂಡುಹಿಡ್ಕೊಂಡು ಆನ್ಸರ್ ಬರುತ್ತೆ. ಪ್ರಶ್ನೆ ಹೀಗಿದೆ. ಪ್ರಶ್ನೆ ಏನು, 1 ರೂಪಾಯಿಗೆ 4 ವರ್ಷಗಳಲ್ಲಿ ರು 0.40ಗಳ ಬಡ್ಡಿ ದೊರೆತರೆ ರು 450 ರುಗಳಿಗೆ 2 ವರ್ಷಗಳಲ್ಲಿ ದೊರೆಯುವ ಬಡ್ಡಿ ಎಷ್ಟು? ಸೊ ನಮಗೆ ಫಾರ್ಮುಲಾ ಗೊತ್ತಿದೆ. ಏನಂತ ಹೇಳಿದರೆ I is equal to PTR divided by 100, ಇದು ಫಾರ್ಮುಲಾ, ಹೌದಾ? ಪಿ ಕೊಟ್ಟಿದ್ದಾರೆ 450, ಟಿ ಕೊಟ್ಟಿದ್ದಾರೆ 2 ವರ್ಷ, ಆರ್ ಕೊಟ್ಟಿದ್ದಾರೆ ಎಷ್ಟು? 1 ರೂಪಾಯಿಗೆ 4 ವರ್ಷಗಳಲ್ಲಿ 0.40ಗಳ ಬಡ್ಡಿ ದೊರೆತಾರೆ ಅಂತ ಹೇಳಿದರೆ 1 ರೂಪಾಯಿಗೆ 1 ವರ್ಷಕ್ಕೆ ಸಿಗ್ತಕ್ಕಂಥದ್ದು ಎಷ್ಟು? 0.10, 10 ಪೈಸಾ, ಹೌದಾ? ಸೊ 10 ಪೈಸಾ ಅಂತ ಹೇಳ್ಬಹುದಾಗಿರುತ್ತೆ ಅದು ಒಂದು ವರ್ಷಕ್ಕೆ. ಸೊ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನಲ್ಲಿ ಬಡ್ಡಿ, ಇದಂದರೆ ಹೈ. ಸೊ ಬಡ್ಡಿ ದರ 1 ರೂಪಾಯಿಗೆ ಸಿಕ್ಕಿರ್ತಕ್ಕಂಥ ಒಂದು ಬಡ್ಡಿಯಾಗಿರುತ್ತೆ. ಸೊ ಇಲ್ಲಿ ಏನಾಗಿದೆ, 1 ರೂಪಾಯಿಗೆ 4 ವರ್ಷಗಳಲ್ಲಿ 0.40 ಅಂದರೆ ಒಂದು ವರ್ಷಕ್ಕೆ 1 ರೂಪಾಯಿಗೆ 0.10 ಆಯಿತು, ಹೌದಾ? ಸೊ ಇದನ್ನು ಯಾವ ರೀತಿ ಕಂಡುಹಿಡ್ಕೊಳ್ಬೋದು? ಡೈರೆಕ್ಟಾಗಿ ನಾವು ಇದನ್ನು ಹಾಕೊಳ್ಬೋದು, ಅಪ್ಲೈ ಮಾಡ್ಬೋದು, ಕಂಡುಹಿಡ್ಕೊಳ್ಬಹುದು. ಸೊ ನೋಡಿ ಇಲ್ಲಿ ಒಂದೇನು ಕೊಟ್ಟಿದ್ರು, ಬಡ್ಡಿ ದರ ಕೊಟ್ಟಿದೆ, ಬಡ್ಡಿ, ಹೌದಲ್ವಾ? ಸೊ ಬಡ್ಡಿಯನ್ನು ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ 1 ರೂಪಾಯಿಗೆ ಒಂದು ವರ್ಷಕ್ಕೆ 10 ಪೈಸಾ ಆದರೆ 100 ರೂಪಾಯಿಗೆ ಎಷ್ಟಾಗುತ್ತೆ? 0.10 ಇಂಟು 100 ಡಿವೈಡ್ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ 10 ಬರುತ್ತೆ 100 ರೂಪಾಯಿಗೆ. ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ಏನಾಗುತ್ತೆ, I is equal to 450 into 2 ವರ್ಷಕ್ಕೆ ಇಂಟು ಎಷ್ಟು, 10 ರೂಪಾಯಿಗೆ ತೊಗೊಳ್ಳಿ, 10 ರೂಪಾಯಿ ನನಗೆ. ಸೊ ಆಯಿತಾ, 100ಕ್ಕೆ 10 ರೂಪಾಯಿ ನಂಗಾಯಿತು. ಸೊ ಅಲ್ಲಿಗೆ 1 ರೂಪಾಯಿಗೆ 10 ಪೈಸಾ ಆದರೆ 100 ರೂಪಾಯಿಗೆ 10 ರೂಪಾಯಿ ಆಗುತ್ತೆ. ಸೊ ಇವಾಗ ಈ ರೀತಿ ನಾವು ಮಾಡ್ತಾ ಹೋದಾಗೆ 2 0 2 0 ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ 445 ಇಂಟು 2 ಬಂದಾಗ ಆನ್ಸರು 90 ಬರುತ್ತೆ, ಹೌದಾ? 45 ಇಂಟು 2 90 ಆಯಿತು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಒಂದು ತರಗತಿಯಲ್ಲಿ 60 ಜನ ವಿದ್ಯಾರ್ಥಿಗಳಿದ್ದಾರೆ. ಅವರಲ್ಲಿ ಬಾಲಕರ ಸಂಖ್ಯೆಯು ಬಾಲಕಿಯರ ಎರಡರಷ್ಟಿದೆ. ಕಮಲ ಎಂಬ ವಿದ್ಯಾರ್ಥಿಯು ಮೇಲಿನಿಂದ 17ನೇ ಸ್ಥಾನದಲ್ಲಿದ್ದಾಳೆ. ಕಮಲಳಿಗಿಂತ ಮೇಲೆ 9 ಜನ ಬಾಲಕರಿದ್ದಾರೆ. ಹಾಗಾದರೆ ಕಮಲಳ ನಂತರ ಇರುವ ಹುಡುಗಿಯರ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಮೆಂಟಲ್ ಎಬಿಲಿಟಿಗೆ ಬರ್ತಕ್ಕಂಥ ಪ್ರಶ್ನೆಗಳಾಗಿರುತ್ತೆ. ನೋಡಿ, ಪ್ರಶ್ನೆ ಏನಿದೆ, ಒಂದು ತರಗತಿಯಲ್ಲಿ 60 ಜನ ಇದ್ದಾರೆ. ಅದರಲ್ಲಿ ಬಾಲಕರ ಸಂಖ್ಯೆ ಬಾಲಕಿಯರ ಎರಡರಷ್ಟಿದೆ. ಅಂದರೆ ಬಾಲಕರು ಎಷ್ಟಿದ್ದಾರೋ ಬಾಲಕಿಯರಲ್ಲಿ ಅರ್ಧ ಇದ್ದಾರೆ, ಬಾಲಕರು ಡಬಲ್ ಇದ್ದಾರೆ. ಅಂದರೆ 60 ಜನದಲ್ಲಿ 40 ಜನ ಬಾಲಕರು ಬರ್ತಾರೆ, 20 ಜನ ಬಾಲಕಿಯರು ಬರ್ತಾರೆ, ಹೌದಾ? 20 ಜನ ಬಾಲಕಿಯರು ಬರ್ತಾರೆ. ಆ್ಯಂಡ್ ಕಮಲ ಎಂಬ ವಿದ್ಯಾರ್ಥಿಯು ಮೇಲಿನ 17ನೇ ಸ್ಥಾನದಲ್ಲಿ ಇದ್ದಾಳೆ, 17ನೇ ಸ್ಥಾನದಲ್ಲಿ ಹುಡುಗಿ ಇದ್ದಾಳೆ. ಸೊ ಕಮಲಗಿಂತ ಮೇಲೆ 9 ಜನ ಬಾಲಕರಿದ್ದಾರೆ, 9 ಜನ ಮೇಲೆ ಬಾಲಕರಿದ್ದಾರೆ. ಸೊ ಅವಳಿರ್ತಕ್ಕಂಥ 17ನೇಳು ಅಂತ ಹೇಳಿದರೆ 9 ಜನ ಬಾಲಕರಿದ್ದಾರೆ ಅಂದರೆ ಸೊ ಅಲ್ಲಿಗೆ 17ರಲ್ಲಿ 9 ಕಳೆದ ಎಷ್ಟು, 8 ಆಯಿತು. ಸೊ 8 ಜನ ಮೇಲೆ ಹುಡುಗಿಯರಿದ್ದಾರೆ. ಆ್ಯಂಡ್ ಹಾಗಾದರೆ ಕಮಲಳ ನಂತರ ಇರುವ ಹುಡುಗಿಯರ ಸಂಖ್ಯೆ ಎಷ್ಟು? ಟೋಟಲ್ ಆಗಿ ಇರ್ತಕ್ಕಂಥ ಹುಡುಗಿಯರು 20. ಸೊ ಕಮಲನ ಸೇರಿ 17ನೇ ಪ್ಲೇಸ್ ಕಮಲಳು ಅಂತ ಹೇಳಿದ್ರೆ ಟೋಟಲ್ ಆಗಿ ಮೇಲ್ಗಡೆ 8 ಜನ ಹುಡುಗಿಯರು ಬರ್ತಾರೆ. ಸೊ 20ರಲ್ಲಿ 8 ಹೋದರೆ 12 ಜನ ಕೆಳಗಡೆ ಬರ್ತಾರೆ. ಅರ್ಥ ಆಯ್ತು ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸಿಪಾಯಿಯು ಸೈನ್ಯಕ್ಕೆ ಸಂಬಂಧ ಹೊಂದಿದೆ, ಹಾಗೆ ವಿದ್ಯಾರ್ಥಿ ಯಾವುದಕ್ಕೆ ಸಂಬಂಧವನ್ನು ಹೊಂದಿದ್ದಾನೆ? ಸಿಪಾಯಿಯು ಸೈನ್ಯಕ್ಕೆ ಸಂಬಂಧ ಹೊಂದಿದ ಪದ, ಹಾಗೆ ವಿದ್ಯಾರ್ಥಿ ಅಂತಕ್ಕಂಥ ಯಾವುದಕ್ಕೆ ಸಂಬಂಧ ಹೊಂದಿದೆ? ಶಿಕ್ಷಣ, ಶಿಕ್ಷಕ, ವಿದ್ಯಾರ್ಥಿಗಳು, ತರಗತಿ ಅಂತ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಅದು ಸಿಪಾಯಿ ಅಂತಕ್ಕಂಥದ್ದು ಸೈನ್ಯ, ಓಕೆ ಹೌದಲ್ವಾ? ಸೊ ಅದೇ ರೀತಿ ಶಿಕ್ಷಣ, ಶಿಕ್ಷಕ, ವಿದ್ಯಾರ್ಥಿಗಳು, ತರಗತಿ ಇದೆಲ್ಲ ಸಹ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಒಂದು ಪದಗಳೇ ಆಗಿರುತ್ತೆ. ಆದರೆ ಇಲ್ಲಿ ಈ ಒಂದು ಸಿಪಾಯಿ ಅಂತಕ್ಕಂಥದ್ದು ಏನಿದೆಯೋ, ಸಿಪಾಯಿಯಿಂದ ಏನು ಬರ್ತಾನೆ? ಸೊ ವಿದ್ಯಾರ್ಥಿ ಅನ್ನೋ ಅರ್ಥದಲ್ಲಿ ಸಿಪಾಯಿ ಅನ್ನೋ ಅರ್ಥ ಒಂದು ತಗೊಳ್ಳುತ್ತೆ. It means ಸೈನ್ಯದಲ್ಲಿ ಸೈನಿಕರನ್ನ ಸಿಪಾಯಿ ಅಂತ ಹೇಳ್ತೀವಿ, ಹೌದಾ? ವಿದ್ಯಾರ್ಥಿ ಎಲ್ಲಿ ಬರ್ತಾನೆ? ಅಲ್ಲಿ ತರಗತಿಯಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆಪ್ಷನ್ ಡಿ, ಶಿಕ್ಷಕ ಬರಲ್ಲ, ವಿದ್ಯಾರ್ಥಿ ಬರಲ್ಲ, ಡಿ ತರಗತಿಯಲ್ಲಿ ಬರ್ತಕ್ಕಂಥ ಅಥವಾ ಶಿಕ್ಷಣ ಅಥವಾ ತರಗತಿ ಬೇಡ ತಗೊಳ್ಬೇಕಾಗುತ್ತೆ. ಸೈನ್ಯದಲ್ಲಿ ಸಿಪಾಯಿ ಬಂದಂಗೆ ತರಗತಿ ಒಳಗಡೆ ವಿದ್ಯಾರ್ಥಿ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಣ್ಣ, ಪೇಂಟರು, ಮರ. ಅಂದರೆ ಬಣ್ಣ, ಪೇಂಟರ್, ಪೇಂಟರ್ ಮೀನ್ಸ್ ಬಣ್ಣವನ್ನು ಹೊಡಿತಕ್ಕಂಥ ಪೇಂಟರ್ ಅಂತ ಕರಿತೀವಿ. ಅದೇ ರೀತಿ ಮರದ ಕೆಲಸವನ್ನು ಮಾಡ್ತಕ್ಕಂಥ ನಾವೇನಂತ ಕರಿತೀವಿ? ಬಡಗಿ ಅಂತ ಕರಿತೀವಿ. ಆಪ್ಷನ್ ಡಿ ಬಡಗಿ. ಅರ್ಥ ಮಾಡ್ಕೊಳ್ಳಿ, ಪೇಂಟರ್ it means ಮನುಷ್ಯ ಅಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ವಾತಾವರಣದ ಓಝೋನ್ ಪದರವು ನಮ್ಮನ್ನು ಇದರಿಂದ ರಕ್ಷಿಸಲ್ಪಡುತ್ತದೆ. ಅಲ್ಟ್ರಾವೈಲೆಟು, ಶ್ರವಣಾತೀತ, ಅವಕೆಂಪು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದು ಬಂದು ಅಲ್ಟ್ರಾವೈಲೆಟ್, ಅವಕೆಂಪು ಕಿರಣ ಅಂತ ಹೇಳ್ತೀವಿ. ಸೊ ನೇರಳಾತೀತ ಕಿರಣ, ಎಸ್ ನೇರಳಾತೀತ ಕಿರಣ, ನೇರಳಾತೀತ ಕಿರಣ ಕನ್ನಡದಲ್ಲಿ ಅಲ್ಟ್ರಾವೈಲೆಟ್ ಕಿರಣಗಳ ಆಪ್ಷನ್ ಎ. ಎಸ್, ಬಿಟ್ಟಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ. 3, 6, 18 ಮತ್ತು 72 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಗಿದೆ ನೋಡಿ, ಇಲ್ಲಿ ಮೂರೆಲ್ಲ ಆರಿದೆ, ಆರು ಮೂರ್ಲ 18 ಇದೆ, 18 ನಾಲ್ಕಲ 72. ಸೊ ಅರ್ಥ ಮಾಡ್ಕೊಳ್ಳಿ, ಇಷ್ಟೇ ಡಿಫ್ರೆನ್ಸ್ ನೋಡಿ. 3 ಇಂಟು 2 ಮೂರೆಲ್ಲ 6, 3 6 ಮೂರ್ಲ 18, 4ರಿಂದ 18 ನಾಲ್ಕು 72. ಸೊ ಅದೇ ರೀತಿ 72 ಇಂಟು 5 ಅಂತ ತೊಗೊಂಡಾಗ ಐದೆಲ್ಲ 10, ಸೊನ್ನೆ ದಶಕ ಒಂದು, ಏಳು ಐದಲ ಎಸ್ 35 1 36. ಸೊ 360 ಅಷ್ಟೇ ಆನ್ಸರ್. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಭಾರತ ಪಾಕ್ ಉಪಖಂಡದಲ್ಲಿ ಹರಪ್ಪ ನಾಗರಿಕತೆಗೆ ಸಂಬಂಧಿಸಿದ 4 ಪುರಾತನ ಸ್ಥಳಗಳಿವೆ, ಅವುಗಳಲ್ಲಿ ಮೊದಲನೇದು ಯಾವುದು? ಹರಪ್ಪ, ಮೊಹೆಂಜೊದಾರೋ, ಧೋಲಾವೀರ ಆ್ಯಂಡ್ ಕಾಲಿಬಂಗನ್ ಅಂತ ಕೊಟ್ಟಿದ್ದಾರೆ. ಸೊ ಇದು ತುಂಬ ಒಂದು ಪ್ರಶ್ನೆ, ಈಸಿಯಾಗಿರ್ತಕ್ಕಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದಾಗಿರುತ್ತೆ. ಸೊ ಆನ್ಸರ್ ಅಂತ ಹೇಳಿದರೆ, ಸೊ ಭಾರತ ಪಾಕ್ ಉಪಖಂಡದ ಹರಪ್ಪ ನಾಗರಿಕತೆ ಸಂಬಂಧ 4 ಪುರಾತನ ಸ್ಥಳ, ಅವುಗಳಲ್ಲಿ ಮೊದಲನೆಯದು ಯಾವುದು ಅಂತ ಕೇಳಿದ್ದಾರೆ. ಮೊದಲನೇದು ಬಂದು ಸೊ ನೋಡಿ ಇಲ್ಲಿ ಹರಪ್ಪ ಏನಿದೆಯೋ ಇದನ್ನು 1921ರಲ್ಲಿ ಈ ಒಂದು ದಯಾರಾಮ್ ಸಹಾನಿ ಅಂತಕ್ಕಂಥವ್ರು, ದಯಾರಾಮ್ ಸಹಾನಿ ರಾವಿ ನದಿ ದಂಡೆ ಮೇಲೆ ಕಂಡುಹಿಡಿತಕ್ಕಂಥದ್ದು. ರಾವಿ ನದಿಯ ದಂಡೆ ಮೇಲೆ 1921ರಲ್ಲಿ ದಯಾರಾಮ್ ಸಹಾನಿರವರು ಹರಪ್ಪವನ್ನು ಕಂಡುಹಿಡಿತಾರೆ. ಅದೇ ರೀತಿ ಮೊಹೆಂಜೊದಾರೋ ಬಂದು 1922ರಲ್ಲಿ ಸಿಂಧೂ ನದಿಯ ದಡದ ಮೇಲೆ ಕಂಡುಹಿಡಿತಕ್ಕಂಥದ್ದು. ಆರ್ ಡಿ ಬ್ಯಾನರ್ಜಿಯವರು ಈ ಒಂದು ಮೊಹೆಂಜೊದಾರೋವನ್ನು ಕಂಡುಹಿಡಿತಾರೆ. ಸೊ ಇಲ್ಲಿ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 1 ಹರಪ್ಪ 1921ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೈಕಾದ ಅತಿ ದೊಡ್ಡ ಸಂಗ್ರಹಕಾರ ಯಾವುದು? ದಕ್ಷಿಣ ಆಫ್ರಿಕಾ, ಭಾರತ, ಅಮೆರಿಕ ಮತ್ತು ಆಸ್ಟ್ರೇಲಿಯಾ ಅಂತ ಕೊಟ್ಟಿದ್ದಾರೆ. ಸೊ ಅದು ಬಂದು ಆಪ್ಷನ್ ಬಿ ಭಾರತ.
ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಚಂದ್ರಗುಪ್ತ ಮೌರ್ಯನು ತನ್ನ ಕೊನೆಯ ದಿನಗಳಲ್ಲಿ ಈ ಧರ್ಮದ ಅನುಯಾಯಿಯಾಗಿದ್ದನು. ಬೌದ್ಧ, ವೈಷ್ಣವ, ಜೈನ ಮತ್ತು ಶೈವ ಅಂತ ಕೊಟ್ಟಿದ್ದಾರೆ. ಸೊ ಅವನು ಬರ್ತಕ್ಕಂಥ ಚಂದ್ರಗುಪ್ತ ಮೌರ್ಯ ಜೈನ ವಂಶಕ್ಕೆ ಆ ಒಂದು ಇದಕ್ಕೆ ಸೇರ್ಕೊಳ್ತಾನೆ, ಆಪ್ಷನ್ ಸಿ ಜೈನ. ನೆಕ್ಸ್ಟ್ ಬಂದು ಈ ಕೆಳಗಿನ ಯಾವ ರಾಜ್ಯದ ಬುಡಕಟ್ಟು ಜನರು ಅತಿ ಹೆಚ್ಚಾಗಿದ್ದಾರೆ? ಎಸ್, ಇದು ತುಂಬ ಸಲ ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ. ಅತಿ ಹೆಚ್ಚು ಜನರು ಕಂಡು ಬರ್ತಕ್ಕಂಥ ಮಣಿಪುರದಲ್ಲಿ, ಆಪ್ಷನ್ ಬಿ ಮಣಿಪುರ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನಾರ್ಥಕ ಚಿಹ್ನೆಯ ಜಾಗದಲ್ಲಿ ಬರ್ತಕ್ಕಂಥ ಒಂದು ಸಂಖ್ಯೆ ಯಾವುದು ಅಂತ ಕೇಳಿದರೆ ನೋಡಿ ಇಲ್ಲೇನಿದೆಯೋ ಇಲ್ಲಿದೆ ಸಂಖ್ಯೆ ಚಿಹ್ನೆ. ಓಕೆ, ಸೊ ನೋಡಿ 6 4 ಕೊಟ್ಟಿದ್ದಾರೆ, 6 4 10 ಇದೆ. ಓಕೆ, 14 ಮತ್ತು 4 ಬಂದು 18 ಇದೆ. ಅದೇ ರೀತಿ 18 ಮೈನಸ್ 10 ಮಾಡಿದ್ರೆ 8 ಇದೆ. ಸೊ ಪ್ಲಸ್ಸು ಪ್ಲಸ್ಸು ಮೈನಸ್ಸು, 6 4 10, 14 4 18, 18ರಲ್ಲಿ 10 ಹೋದರೆ 8. ಸೊ ಇಲ್ಲೂ ಅಷ್ಟೇ 22ರಲ್ಲಿ 14 ಹೋದರೆ 8 ಬರಬೇಕು. ಮತ್ತು 8 6 14 ಆಯಿತು, 8 14 22 ಆಯಿತು. ಸೊ ಅದೇ ರೀತಿ ಇಲ್ಲಿ ಬರಬೇಕಾಗಿರೋದು ಎಷ್ಟು ಅಂತ ಹೇಳಿದ್ರೆ ಇಲ್ಲಿ 15 ಬರಬೇಕಂತ ಹೇಳಿದ್ರೆ 5ಕ್ಕೆ 10 ಕೂಡಿದ್ರೆ ನಮಗೆ 15 ಬರುತ್ತೆ. ಸೊ ಆನ್ಸರ್ ಆಪ್ಷನ್ ಸಿ ಆಗಿರುತ್ತೆ. ಹೇಸ್ ಮುಂದಿನ ಪ್ರಶ್ನೆ, ಈ ಕೆಳಗಿನ ಇಂಗ್ಲೀಷ್ನಲ್ಲಿ ಹಿಂದಿ ಓದುಗರ ಶೇಕಡವಾರು ಎಷ್ಟು ಅಂತ ಕೇಳಿದರೆ ಶೇಕಡವಾರನ್ನು ಕಂಡುಹಿಡಿಬೇಕಾಗುತ್ತೆ ನೀವು ಇಲ್ಲಿ. ಸೊ ಹೇಸ್ ಪ್ರಶ್ನೆ ಈ ರೀತಿ ಇದೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ ಅಂತ ಹೇಳಿದರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಗಡಿಯಾರದಲ್ಲಿರುವ ಗಂಟೆಯ ಪ್ರತಿ ಗಂಟೆಗೊಮ್ಮೆ ಸದ್ದು ಮಾಡುತ್ತೆ. ಹಾಗಾದರೆ ಗಡಿಯಾರದ ಗಂಟೆಯು ಒಂದು ವಾರದಲ್ಲಿ ಎಷ್ಟು ಬಾರಿ ಸದ್ದು ಮಾಡುತ್ತೆ ಅಂತ ಕೇಳಿದರೆ, ಸೊ ಒಂದು ದಿನಕ್ಕೆ 24 ಗಂಟೆ, ಒಂದು ವಾರ ಅಂತ ಹೇಳಿದ್ರೆ 7 ದಿನ ಬರುತ್ತೆ. ಸೊ ಅಲ್ಲಿಗೆ 4 7 28 ಆಯಿತು, 7 14 16 ಆಯಿತು, 168 ಆಯಿತು. ಬಟ್ ಇಲ್ಲಿ ಯಾವುದು ಆನ್ಸರ್ ಕೊಟ್ಟಿರೋ 168, ಹಾಗಾಗಿ ಯಾವುದು ಅಲ್ಲ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, 11ರಿಂದ ಒಂದು ಸರಿ ಸಂಖ್ಯೆಯನ್ನು ಭಾಗಿಸಿದಾಗ ಶೇಷ 2 ಉಳಿಯುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ 2 ಶೇಷ ಉಳಿಯುತ್ತದೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಫಸ್ಟ್ ಸಂಖ್ಯೆನ ತಗೊಳ್ಳೋಣ, 2 3 4 5, ಇದನ್ನು 11 ನೀವು ಡಿವೈಡ್ ಮಾಡ್ತಾ ಹೋದರೆ ನಿಮಗೆ ಶೇಷ 2 ಬರುತ್ತೆ. ಸೊ ಆರಾಮಾಗಿ ಹೇಳ್ಬಹುದು ಆಪ್ಷನ್ ಎ ಅಂತ.
ಎಸ್, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಆಹಾರ ಜೀರ್ಣಕ್ರಿಯೆ ಇಲ್ಲಿ ಪ್ರಾರಂಭವಾಗುತ್ತದೆ? ಬಾಯಿ, ಯಕೃತ್ತು, ಸಣ್ಣ ಕರಳು, ದೊಡ್ಡ ಕರಳು ಅಂತ ಕೊಟ್ಟಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಒಂದು ಕ್ವಶನ್ ಅಂತ ಹೇಳ್ಬೋದು. ಆಹಾರದ ಜೀರ್ಣಕ್ರಿಯೆ ಎಲ್ಲಿ ಶುರುವಾಗುತ್ತೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಬಾಯಿಂದಲೇ ಶುರುವಾಗ್ತಕ್ಕಂಥದ್ದು. ಹಾಗಾಗಿ ಆನ್ಸರ್ ಆಪ್ಷನ್ ಎ ಬಾಯಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಕೆಳಲ್ಲಿ ಬೇರು ಯಾವುದು? ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟ್, ಶುಂಠಿ ಅಂತ ಕೊಟ್ಟಿದ್ದಾರೆ. ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಎಲ್ಲ ಅದು ಕಾಂಡಕ್ಕೆ ಬರ್ತಕ್ಕಂಥದ್ದು. ಕ್ಯಾರೆಟ್ ಬಂದು ಬೇರುಗಾಗಿರ್ತದೆ. Option C carrot. Carrot ಮೂಲಂಗಿ ಎಲ್ಲ ಬೇರಿಗೆ ಬರುತ್ತೆ. ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಎಲ್ಲ ಅದು ಕಾಂಡಕ್ಕೆ ಬರ್ತಕ್ಕಂಥದ್ದು. ಎಸ್, ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಮಾನವನ ದೇಹದಲ್ಲಿ ಯಥೇಚ್ಛವಾಗಿರುವ ಧಾತು ಯಾವುದು? ಸಾರಜನಕ, ಕಬ್ಬಿಣ, ಆಮ್ಲಜನಕ, ಇಂಗಾಲ ಅಂತ ಕೊಟ್ಟಿದ್ದಾರೆ. ಮಾನವನ ದೇಹದಲ್ಲಿ ಅತಿ ಹೆಚ್ಚು ಪಬ್ಲಿಷರ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸುದ್ದಿಯನ್ನು ಸಂಗ್ರಹವನ್ನು ಮಾಡ್ತಕ್ಕಂಥವ್ರನ್ನ ಏನಂತ ಕರೀತಾರೆ? ಸೊ ಎಡಿಟರ್ ಅಂದರೆ ಅದನ್ನು ಎಲ್ಲ ಎಡಿಟ್ ಮಾಡ್ತಕ್ಕಂಥದ್ದು, ಪಬ್ಲಿಷರ್ ಅಂದರೆ ಪಬ್ಲಿಕ್ ಮಾಡ್ತಕ್ಕಂಥದ್ದು, ಆ್ಯಂಡ್ ರಿಪೋರ್ಟರ್ ಅಂತ ಹೇಳಿದ್ರೆ ಸುದ್ದಿ ಪತ್ರಿಕೆಯನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಸುದ್ದಿಯನ್ನು ಸಂಗ್ರಹಿಸ್ತಕ್ಕಂಥದ್ದನ್ನ ರಿಪೋರ್ಟರ್ ಅಂತ ಕರಿತೀವಿ.